ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ ಮಾಸ ಭವಿಷ್ಯ. ಅದರಲ್ಲಿ March ತಿಂಗಳ Dhanassu ರಾಶಿಯ ಮಾಸ ಭವಿಷ್ಯ. Dhanassu ರಾಶಿಯವರಿಗೆ ಉತ್ತಮವಾದಂತಹ ಯೋಚನಾ ಶಕ್ತಿ, ಉತ್ತಮವಾದಂತಹ ಆಲೋಚನೆಯಿಂದ, ಅದರಲ್ಲೂ ಸಹ ನಾನು ಹೇಳುವಂಥದ್ದು ವಿದ್ಯಾರ್ಥಿಗಳಿಗಂತೂ ಉತ್ತಮವಾದಂಥ ಯೋಗ ಫಲ. ವ್ಯವಹಾರಗಳಿಗೆ, ಬಿಸ್ನೆಸ್ಸಲ್ಲಿ ಇರುವಂಥವರಿಗೆ ಉತ್ತಮವಾದಂತಹ ಬೆಳವಣಿಗೆ, ಉತ್ತಮವಾದಂತಹ ವ್ಯವಹಾರ ಎಲ್ಲವೂ ಇರುತ್ತೆ. ಯಾವುದೇ ಶತ್ರು ಬಾಧೆಗಳಿಲ್ಲ, ಅಡೆತಡೆಗಳಿಲ್ಲ, ಎಲ್ಲವೂ ಸುಸೂತ್ರವಾಗಿ ನಡ್ಕೊಂಡುವಂತಹ ಯೋಗ ಫಲದಿಂದ ಕೂಡಿರುವಂತಹ ಆ Dhanussu ರಾಶಿ. Dhanussu ರಾಶಿಯವರಿಗೆ ನಾನು ಹೇಳುವಂಥದ್ದು, March ತಿಂಗಳು ನಿಮಗೆ ಉತ್ತಮವಾದಂಥ ಯೋಗ ಇದೆ ಅಂದಮೇಲೆ ಇನ್ನು ಮುಂದಿನ ವರ್ಷ 2025ನೇ ಸಂಪೂರ್ಣವಾದಂಥ ವರ್ಷ ನಿಮಗೆ ಉತ್ತಮವಾದಂಥ ಯೋಗ ಫಲ. ಯಾವುದಾದ್ರೂ ವಾಹನ ಖರೀದಿ ಮಾಡ್ಬೋದು, ಜಮೀನನ್ನು ಖರೀದಿ ಮಾಡ್ಬೋದು, ಮನೆಯನ್ನು ಕಟ್ಟುವಂತಹ ಯೋಗ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂತಹ ಯೋಗ ಎಲ್ಲವೂ ಉತ್ತಮವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಗೆಟಿವ್ ಅನ್ನುವಂಥದ್ದು ಬಹಳ ಕಡಿಮೆ ಇದೆ Dhanassu ರಾಶಿಯವರಿಗೆ. ಅಂಥ ಸಮಸ್ಯೆಗಳೇನಿರೋದಿಲ್ಲ ನಿಮ್ಮನ್ನು. ನೀವು ಮಾಡಬೇಕಾಗಿರುವಂಥದ್ದು ಒಂದು ಏನು ಅಂತಂದರೆ, ಆತುರದ ನಿರ್ಧಾರಗಳನ್ನು, ಅವಶ್ಯಕತೆಗೆ ಮೀರಿದಂತಹ ಯೋಚನೆಯನ್ನು, ಅವಶ್ಯಕತೆಗೆ ಮೀರಿದ ಖರ್ಚು ವೆಚ್ಚಗಳನ್ನು ಹಾಕೊಂಡ್ರೆ ನೀವು ಪಶ್ಚಾತ್ತಾಪವನ್ನು ಪಡ್ತೀರಿ. ಆದ್ದರಿಂದ ನಿಮ್ಮ ಅವಶ್ಯಕತೆ ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ತೆಗೆದುಕೊಳ್ಬೇಕು. ನಾವು ಊಟವನ್ನು ಮಾಡಬೇಕಾ, ನಮ್ಮ ಹೊಟ್ಟೆಗೆ ಎಷ್ಟು ಸೇರುತ್ತೋ ಅಷ್ಟನ್ನು ತಿನ್ನಬೇಕೇ ಹೊರತು ಅದ್ರ ಮೇಲೆ ತಿಂದರೆ ವಾಮಿಂಟ್ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ವ್ಯವಹಾರಗಳು ತುಂಬ ಚೆನ್ನಾಗಿ ನಡೀತಿರ್ತದೆ. ಇದನ್ನು ಮೀರಿ ನಾನು ಏನೋ ಒಂದು ಮಾಡಿಬಿಡ್ತೀನಿ, ಚೆನ್ನಾಗಿ ನಡೀತಿದೆಯಲ್ಲ, ಒಳ್ಳೆ ಲಾಭ ಬರ್ತಾ ಇದೆಯಲ್ಲ ಅಂತ ನೀವೇನಾದರೂ ಮಾಡೋಕ್ಕೆ ಹೋದರೆ ಅದು ನಿಮಗೆ ವಿರುದ್ಧವಾಗಿಬಿಡುತ್ತೆ. ಆದ್ದರಿಂದ ಆಗುವಂತಹ ಭಗವಂತ ಬಹಳ ಅನುಗ್ರಹವನ್ನು ಮಾಡಿ ಆಶೀರ್ವಾದವನ್ನು ಮಾಡಿದ್ದಾರೆ ನಿಮಗೆ Dhanassu ರಾಶಿಯವರಿಗೆ. ಅದನ್ನು ಉತ್ತಮವಾಗಿ ಬಳಸ್ಕೊಳ್ಳಿ, ನಿಮಗೆ ಉತ್ತಮವಾದಂಥ ಯೋಗ ಸಿಗುತ್ತೆ. ಇಡೀ ವರ್ಷ ಪೂರ ಈ Dhanassu ರಾಶಿ ಇಡೀ ವರ್ಷ ಪೂರವಿರುವಂತಹ ಯೋಗ ಫಲ, ಅದು ಯಾವ ಗ್ರಹಗತಿಗಳ ಬದಲಾವಣೆಗಳಾದರೂ ಸಹ ನಿಮಗೆ ಯಾವುದೂ ಮಾರಕವಾಗೋದಿಲ್ಲ. ಆದ್ದರಿಂದ ಈಗಲಿಂದಲೇ ನಿಮಗೆ ಉತ್ತಮವಾದ ಯೋಗ ಆರಂಭವಾಗಿದೆ. ಈ ಯೋಗವನ್ನು 2025 ನೀವು ಹೆಂಗೆ ಬಳಸ್ಕೊಳ್ತೀರಿ ಹಂಗೆ ನಿಮ್ಮ ಜೀವನ ಉತ್ತುಂಗಕ್ಕೆ ಹೋಗ್ತಾ ಇರುತ್ತೆ ಅಂತ ಹೇಳ್ತಾ, ರಾಶಿ ಅಧಿಪತಿ ಬಂದು ಗುರುವಿರ್ತಾರೆ. ನೀವು ವರ್ಷಕ್ಕೆ ಒಂದು ಬಾರಿ ಆದರೂ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ, ಅವ್ರಿಗೊಂದು ಸೇವೆ, ಒಂದು ನಮನವನ್ನು ಸಲ್ಲಿಸ್ಬನ್ನಿ. ನಿಮ್ಮ ರಾಶಿಗೆ ಅವರ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇನೆ. ಮತ್ತೆ ಭೇಟಿ ಮಾಡ್ತೇನೆ Dhanassu ರಾಶಿಯವರ ಮಾಸ ಭವಿಷ್ಯದಲ್ಲಿ ಮುಂದಿನ ತಿಂಗಳು. ನಮಸ್ಕಾರ.